ಮಾಡಲ್ಲ kai henchu ಅಂತ ಹೇಳ್ತಾರೆ ಸರ್ ಇದು.
ಏನಂದರೆ ಇದಂಚು ಏನೋ ಹೇಳ್ತಿದ್ರು ಅದು. ಹಾಂ, kai henchu.
kai henchu ಅಂತ ಹೇಳ್ತಾರೆ. kai henchu. ಇವೆಲ್ಲ ಇದೆಯಲ್ಲ, ಈ ಇಪ್ಪೆ ಮರದ್ದು ಅಂತ ಹೇಳ್ತಾರೆ ಸರ್.
ಹಾಂ
ಈ ಮರಗಳಲ್ಲಿ ತುಂಬ ಗಟ್ಟಿ ಇವು, ನಿಮ್ಮ ಮಳೆಯಲ್ಲಿ ನೆನೀಲಿ.
ಹಾಂ ಹಾಂ, ಏನೂ ಆಗಲ್ಲ,
ಯಾಕೆ ಈ ಪೋರ್ಷನ್ಗೆ ಹಾಕಿದ್ದಾರೆ ಅಂದರೆ ಮಳೆ ಇರಿದು ಬಂದಾಗ ಕೂಡ ಇವೇನು ಆಗಬಾರ್ದು.
ಆಗಬಾರ್ದು.
ಇದನ್ನು ಬರೀ ಹಂಚನ್ನು ತೆಗ್ದು ಕೈಯಾಡೋದು ಅಂತಾರೆ ಇದಕ್ಕೆ.
ಹಾಂ
ಇದನ್ನು ರೆಡಿ ಮಾಡೋಕ್ಕೆ ಮಿನಿಮಮ್ ಅಂದರೆ 60,000 50,000 ಕೇಳ್ತಾರೆ ಫುಲ್ ಇಷ್ಟು ದೊಡ್ಡ ಮನೇನ ರೆಡಿ ಮಾಡೋಕ್ಕೆ. ನಾವು ಅನ್ಕೊಂಡಿದ್ವಿ ನೀರು ಬೀಳೋಕ್ಕೆ ಹಿಂಗೆ ಗುಡ್ಡೆ ಥರ ಮಾಡಿರ್ತಾರೆ ಅಂತ ನಮ್ಮ ತಲೆಯಲ್ಲಿ ಅನ್ಕೊಂಡಿರೋದು.
ಹ್ಞೂ, ಹೌದು.
ಹಿರಿಯವರು ಸೈಂಟಿಫಿಕ್ ಮನೆ ಕಟ್ಟಬೇಕಾಗಿರೋದು ಹಿಂಗೆ ಕಟ್ಟಬೇಕು.
ಹ್ಞೂ,
ಇದರಲ್ಲಿ ಎಲ್ಲಾದರೂ ಇದು ಮಾಡ್ಕೊಳ್ಳಿ, ನಿಮ್ಗೆ ಎಲ್ಲಿ ಪ್ಲೇಸ್ ಇದು ಬರುತ್ತೆ.
ಹಾಂ,
ಹಳೆ ಮನೆ.
ಅದ್ಭುತ ಸರ್, ಸ್ವರ್ಗ ಇದ್ದಂಗೆ ಒಳಗೆ. ಇದೇನು thotti mane ಥರ ಜಾಗ ಮಾಡ್ಕೊಂಡಿದ್ದಾ?
ತೊಟ್ಟಿ ಇದನ್ನ ಸರ್ ನಾವು ಇದನ್ನ ಮಾಡಬಾರ್ದಿತ್ತು, ಬಟ್ ಆಗಿನ ಇದರಲ್ಲಿ ಇದನ್ನ ನೀರು ಬರಬಾರ್ದು ಮತ್ತು ಇಲ್ಲಿ ಚಿಮ್ಮಿ ಒಳಗಡೆ ಬರುತ್ತೆ ಅಂತ ಇದನ್ನ ಸ್ವಲ್ಪ ಆಲ್ಟರ್ ಮಾಡಿ ಇದು ಮಾಡಿಸ್ಕೊಂಡಿದ್ವಿ.
ಹಾಂ, ಮಾಡ್ಕೊಂಡಿರೋದು. ಮುಂಚೆ ಇಲ್ಲಿ ಕೆಳಗೆ ಇದ್ದ ಇದು ಬಿಟ್ಕೊಂಡಿದ್ರಾ?
ಹಾಂ, ಕೆಳಗಿತ್ತು ಫುಲ್ಲು ಅಲ್ಲಿ ಇದೇ ಥರ ಇತ್ತು, ನೀರು ಹಾಗೆ ಹೋಗ್ತಿತ್ತು. ಇವಾಗ ಸ್ವಲ್ಪ ನೀರೆಲ್ಲ ಬಿದ್ದು ಹೊರಗಡೆ ಎಗರುತ್ತೆ ಅನ್ನೋ ಕಾನ್ಸೆಪ್ಟಿಂದ ಇದನ್ನ ಮಾಡಿದ್ವಿ.
ಹಾಂ, Okay okay.
But ಅವರು ಹಿರಿಯರು ಏನು ಸೈಂಟಿಫಿಕ್ಕಾಗಿ ರೆಡಿ ಮಾಡಿದ್ದು ಅದೇ ಸರಿ.
ಯಜಮಾನ ಫಿಲಮಲ್ಲಿ ಇದೆಯಲ್ಲ,
ಹಾಂ,
ಗಾಳಿ ಬೆಳಕು ಮಳೆ ಅದು ಕರೆಕ್ಟ್ ಇತ್ತು.
ಹೌದೌದು.
ಹ್ಞೂ,
ಏನಂದರೆ
ಯಜಮಾನ ಫಿಲಮಲ್ಲಿ ಇದೆಯಲ್ಲ,
ಇವಾಗ ನೀರು ಬಿದ್ದಿದ್ದೆಲ್ಲ ಅಲ್ಲೇ ಕೆಳಗೆ ಹೋಗುತ್ತೆ.
ಅಲ್ಲಿ ಬರುತ್ತೆ, ಈ ಡ್ರಮ್ ಮುಖಾಂತರ ಹೊರಗಡೆಗೆ ಬರುತ್ತೆ.
ಇದೇನು ಸ್ಟೋರ್ ಮಾಡ್ಕೊತೀರಾ ನೀವು ನೀರು?
ಇಲ್ಲ ಸರ್, ಇಲ್ಲ ಇಲ್ಲ, ಸ್ಟೋರಿಂಗ್ ಇಲ್ಲ, ಮಾಡಬೇಕು, ಬಟ್ ಈಗಿಲ್ಲ ಸರ್.
ಹಾಂ, ಮತ್ತು ಅದು ಎಲ್ಲಿಗೆ ಹೋಗುತ್ತೆ?
ಆಚೆ ಹೋಗುತ್ತೆ, ಆಚೆ ಹೋಗುತ್ತೆ ಸರ್, ಫುಲ್ ಹೊರಗಡೆ ಹೋಗುತ್ತೆ.
ಅದು ಆಚೆ ಹೋಗ್ಬಿಡುತ್ತಾ? ಓಕೆ ಓಕೆ. ಹಾಂ, ಇಲ್ಲ thotti mane ಕಾನ್ಸೆಪ್ಟೇ ಇದು ಒಟ್ಟಿನಲ್ಲಿ.
ಹಾಂ ಹಾಂ, thotti maneನೇ ಸರ್, ಇದು ತೊಟ್ಟಿ ಮನೆಯೇ.
ತೊಟ್ಟಿ ಮನೆಯೇ.
ಬಟ್ ನಾವು ಇದನ್ನ ಇದು ಮಾಡ್ಸಾದ್ಮೇಲೆ ಗೊತ್ತಾಯ್ತು. ಈಗಿದು ನೆಕ್ಸ್ಟ್ ಹೋಲ್ಗಿಲ್ಲ ಆದರೆ ಇದನ್ನೇನು ಹಾಕ್ಸಲ್ಲ, ಅದೇ ತೆಗ್ಸ್ಬಿಡ್ತೀನಿ.
ಹಾಂ, ತೆಗ್ಸ್ಬಿಡ್ತೀರಾ? ಬಟ್ ಆಮೇಲೆ ನೀರು ಬರೋದೊಳಗೆ ಇಲ್ಲಿ ಮಾಡ್ಕೋಬೇಕು.
ಈಗ ಬರೋದು ಇಲ್ಲಿ ಬೇರೆ ಆಲ್ಟರ್ ಮಾಡ್ಕೋಬೇಕು. ಹಾಂ, ಏನಿಲ್ಲ, ಅದನ್ನು ತೆಗೆದ್ಬಿಟ್ಟು.
ಎಷ್ಟಿಂದ ಇಲ್ಲಿಂದ ಈ ಕಂಬಗಳವರೆಗೂ ಇತ್ತಾ ಅಥವಾ ಇನ್ನೂ ಜಾಸ್ತಿ ಇತ್ತಾ?
ಹಾಂ, ಕಂಬ ಇಷ್ಟು ಇಲ್ಲ, ಇಷ್ಟೇ ಚಿಕ್ಕದಿತ್ತು ಸರ್, ಇಷ್ಟಿತ್ತು.
ಹ್ಞೂ
ಇದು ಇಷ್ಟಿತ್ತು, ಅದನ್ನು ಕ್ಲೋಸ್ ಮಾಡಿದ್ವಿ ನಾವು.
ಹ್ಞೂ,
ಆವಾಗ ಏನು ಮಾಡ್ಬೇಕಾಗಿತ್ತು, ಅದಕ್ಕೇನೆ ಮಾಮೂಲಿ ಇದು ಮಾಡ್ಕೊಂಡು ಸ್ವಲ್ಪ ಹೈಟ್ ಮಾಡಿಕೊಂಡು ಇದು ಮಾಡ್ತಾರ ಮಾಡ್ಬೇಕು, ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ.
ಹೈಟ್ ಏನಾರು ಅಡ್ಡ ಕೊಟ್ಟಿದ್ರೆ ಆಗಿರೋದು.
ಮತ್ತು ಈಗೆಲ್ಲ ಇದನ್ನು ಸರ್ ಎಲ್ಲ ತೆಗ್ದಾಕ್ತಾ ಇದ್ದಾರೆ.
ಹ್ಞೂ
ನಾವು ಸ್ವಲ್ಪ ನೋಡಿ ಇದೆಲ್ಲ ನಾವೇ ಮಾಡ್ಕೊಂಡಿರೋದು
ಹ್ಞೂ
ಎಂಡಿದು
ಇತ್ತೀಚೆಗೆ. ಹಾಂ, ಇದು ಅಪ್ಪ ಇದ್ದಾರೆ, ಅಪ್ಪ ನಮಗೆ ಕೆಲಸ ಹೇಳ್ಕೊಟ್ಟಿರೋದ್ರಿಂದ ಈ ಮನೆಗಳು ಇಟ್ಕೊಳ್ಳಲ್ಲ ಸರ್, ಕೆಲಸ ಇದು ಜಾಸ್ತಿ ಹಿಡಿಯುತ್ತೆ.
ಹ್ಞೂ.
ಅಂತ ಹೇಳ್ಬಿಟ್ಟು ಈಗೆಲ್ಲ ತೆಗ್ದಾಕ್ತಾ ಇದ್ದಾರೆ.
ಏನು ಹೆಂಚದು ಇದು ಮಾಡ್ಕೊಂಡ್ರದ?
ಅಂದರೆ ಈ ಕೆಲಸಗಳು ಏನಾದರೂ ಇದಾದರೆ ಹಂಚು, ಈಗ ಹಂಚು ಸಿಗಲ್ಲ, ಹಂಚು ರೆಡಿ ಮಾಡೋರಿರಲ್ಲ.
ಹಾಂ, ಈ ಹೆಂಚು ಮಾಡಲ್ವ ಈಗ?
ಇದನ್ನ ಈ ಹಂಚು ಮಾಡಲ್ಲ ಸರ್.
ಏನಂದರೆ ಇದು ಹೆಂಚು ಏನೋ ಹೇಳ್ತಿದ್ರು ಅದು.
kai henchu ಅಂತ ಹೇಳ್ತಾರೆ ಸರ್ ಇದು.
ಹಾಂ, kai henchu.
kai henchu ಅಂತ ಹೇಳ್ತಾರೆ. kai henchu. ಈ ಅಗಲ ಬರೋದಕ್ಕೆ ಸೀಮೆ ಹೆಂಚು ಅಂತ ಹೇಳ್ತಾರೆ.
ಹಾಂ ಹಾಂ,
ಇದನ್ನ kai henchu ಅಂತ ನಮ್ಮ ಕಡೆ ಅಂತಾರೆ.
kai henchu.
ಹಾಂ
ಆಮೇಲೆ ಅದು ಹಾಂ ಹಾಂ ಒಂದೊಂದು ಹೆಸರು ಬೇರೆ ಬೇರೆ ಇರುತ್ತೆ.
ಒಂದೊಂದು ಕಡೆ ಒಂದೊಂದು ಕಡೆ ಒಂದೊಂದು ಥರ.
ಹಾಂ ಹಾಂ
ಅದೇನೋ dabbe ಹೆಂಚ ನೀವೇನಂದಿದ್ದು?
ಹಾಂ, dabbe ಹೆಂಚು ಅಂತ.
ದಬ್ಬಂಚು ಅಂತಲೂ ಕೆಲವರು ಇದು ಮಾಡ್ತಾರೆ.
ಹಾಂ, dabbe ಹೆಂಚು. ಇದೇನಾ ಕೆಳಗಡೆ ಏನೋ ದಾರ ಹಾಕಿ ಹೆಣೆದ್ಬಿಟ್ಟಿದ್ದೀರಲ್ಲ?
ದಾರ ಹಾಂ ಸರ್, ಅದು ಕಮ್ಮಿ, ಅದು ಕುತ್ಕೋಬೇಕಾದ್ರೆ ಚಿಕ್ಕ ಚಿಕ್ಕ ಹಂಚು ಅಲ್ಲಿ ಹೊರಗಡೆ ಕಾಣಿಸುತ್ತೆ ನಿಮಗೆ.
ಹಾಂ ಹಾಂ ಹಾಂ.
ಹಂಗೆ ಎಣೆದ್ರೆ ಏನದು ಕುತ್ಕೊಳ್ಳೋದು.
ಓ, ಅಲ್ಲ, ದಾರ ಅಲ್ಲಿ ಅಡ್ಡಾಗೋದು ಇವೆಲ್ಲ ಮಳೆ ಬಿದ್ದಾಗೆಲ್ಲ ಏನೂ ಪ್ರಾಬ್ಲಮ್ ಇಲ್ಲ?
ಏನಿಲ್ಲ ಏನಿಲ್ಲ ಇಲ್ಲ ಇಲ್ಲ, ಹೋಗುತ್ತೆ ಅದು ಸರಾಗಿ ಹೋಗುತ್ತೆ ನಿಮಗೆ ನೀರು. ಹೊರಗಡೆ ಹೆಂಗೆ ಕಾಣಿಸಿದ್ರೆ ಹಿಂದೆ ಇದ್ದರೆ ಗೊತ್ತಾಗುತ್ತೆ ನಿಮಗೆ.
ಹಾಂ, ಹಂಗೆ ನೀಟಾಗಿ ಹೋಗುತ್ತೆ.
ಅಂದರೆ ಸ್ವಲ್ಪ ದಿನ ಜಾಸ್ತಿ ದಿನ ಬಾಳಿಕೆ ಬರುತ್ತೆ.
ಈಗ ಇನ್ನು ನೆಕ್ಸ್ಟ್ ಇದು ಮಾಡಿದ್ರೆ ಹಾಂ ತುಂಬ ದಿನ ಬಾಳಿಕೆ ಬರುತ್ತೆ ಸರ್.
ಹ್ಞೂ
ಆ ಹಗ್ಗದಲ್ಲಿರೋದು.
ಈಗಿನ ಮನೆಗಳು ಮೋಲ್ಡು ಕಟ್ಟಿರೋದ್ರೆಲ್ಲ ಒಂದು 50 ವರ್ಷ 40 ವರ್ಷದೊಳಗಡೆ ಸೋರೋದು ಮತ್ತು ಚಕ್ಕೆ ಎದ್ದೊಳೋದು ಆ ಥರ ಪ್ರಾಬ್ಲಮ್ ಬರುತ್ತೆ ಮೋಲ್ಡಲ್ಲಿ ಸಾಮಾನ್ಯವಾಗಿ.
ಹ್ಞೂ ಮೋಲ್ಡಲ್ಲಿ. ಹ್ಞೂ ಹ್ಞೂ
ಈ ವ್ಯದಲ್ಲಿ ಏನಿಲ್ಲ, ಇನ್ನು ರೆಡಿ ಮಾಡ್ಕೊಂಡ್ರೆ ಯಾವತ್ತು ಬೇಕಾದ್ರೂ ರೆಡಿ ಮಾಡೋ. ಈಗ ಒಂದು ಸಾರಿ ನಾವು ರೆಡಿ ಮಾಡಿದ್ರೆ ಮಿನಿಮಮ್ 10 ವರ್ಷ ಇದು ಏನು ಇದಾಗಲ್ಲ. ಏನಂದರೆ ಗಾಳಿ ಬೆಳಕು, ಈ ಬೆಕ್ಕುಗಳ ಮೇಲೆ ಓಡಾಡೋದು, ಆಗ ಸ್ವಲ್ಪ ಹಂಚು ಹೊಡೆದೋಗೋದು ಇದಾಗೋದು ಬಿಟ್ಟರೆ ವೆದರ್ಗಾಗಲಿ ಈಗ ನೋಡಿ ಎಷ್ಟು ಕೂಲ್ ಆಗಿದೆ, ಗಾಳಿ ಬೆಳಕು ಕ್ಲೀನಾಗಿ ಬರುತ್ತೆ.
ಹ್ಞೂ ಹ್ಞೂ
ನಾವು ಹೆಂಗೆ ಬೇಕಾದ್ರೂ ಆಲ್ಟರ್ ಮಾಡ್ಕೋಬೋದು.
ಹೌದು, ತಂಪು ಒಳಗೆ.
ಇದೊಂದು ಇದ್ದರೆ ಜಾಸ್ತಿ ಲೈಟ್ಸ್ ಏನು ಯೂಸ್ ಮಾಡೋಂಗಿಲ್ಲ.
ಹ್ಞೂ
ಇದೆಲ್ಲ ನಾವು ಎಕ್ಸ್ಟ್ರಾ ಲೈಟ್ಗೆ ಅಂತ ಗ್ಲಾಸ್ನ ಹಾಕ್ಕೊಂಡಿದ್ದೀವಿ ಅವನ್ನ ಅವು ಇದಕ್ಕೆ.
ಇಲ್ಲಿ ಮೇಲೆ.
ಹಾಂ, ಮೇಲೆ ಯಾಕೆ ಈ ಮನೇನ ಇಟ್ಕೊಳ್ಳೋದು ಇವಾಗ ಅಂದರೆ ಕೆಲಸಗಾರರ ಪ್ರಾಬ್ಲಮ್ ಇರೋದ್ರಿಂದ ಏನು ಮಾಡ್ಕೊ ಆಲ್ಮೋಸ್ಟ್ ಏನು ಹಳೆ ಮನೆ ಮಡಿಕೊಂಡು ಇದು ಮಾಡ್ತೀರಾ ಅಂತಂತಾರೆ.
ಹ್ಞೂ
ನಾವು ಆದಷ್ಟು ಎಷ್ಟು ದಿನ ಇರುತ್ತೆ ಅಲ್ಲಿವರೆಗೂ ಇರಲಿ ಅಂತ ಈಗ ರೀಸೆಂಟಾಗೆಲ್ಲ ರೆಡಿ ಮಾಡಿದ್ವಿ.
ಹ್ಞೂ
ಈಗ ನೋಡಿ, ರೀಸೆಂಟಾಗಿ ಮಾಡ್ಕೊಂಡಿದ್ವಿ.
ಓ, ರೀಸೆಂಟಾಗಿ ಮಾಡೋದಾ?
ಇಲ್ಲಿ ಕಂಬ ಇತ್ತು ಇಲ್ಲೂ, ಅಂದರೆ ಈ ಕಡೆ ಇದೇ ಥರ ಜಾಯಿಂಟ್ ಜಾಯಿಂಟ್ ಇತ್ತು.
ಹಾಂ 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 ಹಾಂ
ಇದು ಎಕ್ಸ್ಟ್ರಾ ಕಂಬನ ತೆಗೆದ್ಬಿಟ್ಟು ಇದನ್ನ ಸ್ಟ್ರೈಟ್ ತೊಲೆ ಇದು ಮಾಡ್ಕೊಂಡ್ವಿ.
ಹಾಂ
ಈಗ ರೀಸೆಂಟಾಗಿ ಮಾಡಿದ್ವಿ ಇದನ್ನ.
ತಂಗಿ ಮರದ
ಇಲ್ಲ ಮಾಮೂಲಿ ಇದೆ ಸರ್, ಇದು ನೀಲಗಿರಿ ಮರನೇ.
ನೀಲಗಿರಿ.
ಬಟ್ ಒಳ್ಳೆ ಮರ ಹಾಕಿದ್ರೆ ಇನ್ನೂ ಅನುಕೂಲ.
ಹಾಂ.
ಬಟ್ ಇದು ಮಾಡಿದಾಗ ಯಾವ ಥರ ಇದು ಮಾಡ್ಕೋತೀವಿ ಹಂಗೆ ಆಗಿನಂಗೆ ಮರಗಳು ಸಿಗಲ್ವಲ್ಲ,
ಏನಂದರೆ ಕೆಳಗೆ ಕಂಬಗಳು ಬೇಕು, ಅದ್ರ ಮೇಲೆ ಈ ಥರ ಬೀಮ್ಗಳು ಬೇಕು.
ಸಪೋರ್ಟ್ ಬೇಕು ಅಂತ ಇದು ಮಾಡ್ಕೊಳ್ಳೋದು. ಇದೇನು ಈಗ ಸಾಕು, ಒಂದು ಇವು ನಾಲ್ಕೇ ಸಾಕು ಕಂಬ.
ನಾಲ್ಕೇ ಕಂಬ ಸಾಕು,
ಅದು ಇದು ಮಾಡೋಕ್ಕೆ. ಬಟ್ ಅದು ಟೋಟಲಿ ಡಿಸೈನ್ ಆಗಿರಲಿ ಅಂತೇಳಿ ಅಷ್ಟು ಇದನ್ನು ಮಾಡ್ಕೊಟ್ಟಿರ್ತಾರೆ.
ಡಿಸೈನೇ ಕಾಣಲಿ ಅಂತ. Okay okay.
ಇವೆಲ್ಲ ಇದೆಯಲ್ಲ, ಈ ಇಪ್ಪೆ ಮರದ್ದು ಅಂತ ಹೇಳ್ತಾರೆ ಸರ್.
ಹಾಂ
ಈ ಮರಗಳೆಲ್ಲ ತುಂಬ ಗಟ್ಟಿ ಇವು. ನಿಮ್ಮ ಮಳೇಲಿ ನೆನೀಲಿ.
ಹಾಂ ಹಾಂ, ಏನೂ ಆಗಲ್ಲ,
ಯಾಕೆ ಈ ಪೋರ್ಷನ್ಗೆ ಹಾಕಿದ್ದಾರೆ ಅಂದರೆ ಮಳೆ ಇರಿದು ಬಂದಾಗೂ ಕೂಡ ಇವೇನೂ ಆಗಬಾರ್ದು ಅನ್ನೋ ವಿಚಾರಕ್ಕೆ ಈ ಥರ ಎಲ್ಲ ಇದಾಗಿದೆ.
ಆಗಬಾರ್ದು. ಹಾಂ.
ಅಂದರೆ ನಾವು ಚಿಕ್ಕದ್ರಲ್ಲಿ ಇರ್ಬೇಕಾದ್ರೆ ಇಲ್ಲೇ ನಾವು ಸ್ನಾನ ಮಾಡೋಕ್ಕೆಲ್ಲ ಇದು ಮಾಡ್ಕೊಂಡು ಇದ್ದಿದ್ದಂಥ ಇದು, ಅದರಿಂದ ಹಿಂಗೆಲ್ಲ ಫುಲ್ ಕಪ್ಪಿಡಿದಿದೆ ಅಷ್ಟೇ.
ಹ್ಞೂ ಹ್ಞೂ. ಆಮೇಲೆ ನೀರು ಹಿಂಗೆ ಹೋಗೋಕ್ಕೆ ಹರಿಯಕ್ಕೆ ಬಿಟ್ಟಿದ್ರು ಅದನ್ನ?
ಹಾಂ, ಹೋಗೋಕ್ಕೆ ಈ ಕಡೆನೇ ನೀರು ಒಳಗಡೆಯಿಂದನೇ ಲೈನಿಂಗ್ ಮಾಡ್ಕೊಂಡು ಈಗ ನಾವು ಮನೆ ಇದು ಮಾಡಿದಾಗ ರೀಸೆಂಟಾಗಿ ಮಾಡಿದಾಗ ರೆಡಿ ಮಾಡಿಸ್ಕೊಂಡಿರೋದು.
ಲೈನಿಂಗ್ ಬಿಡ್ತಿದ್ರು. ಅಲ್ಲಲ್ಲ, ಇವಾಗ ಮುಂಚೆ ಹೆಂಗಿತ್ತು?
ಮುಂಚೆ ಮಾಮೂಲಿನೂ ಹಾಗೆ ಸರ್, ಇದೇ ಪೈಪ್ನ ಅಂದರೆ ಅವಾಗ ಅವರು ಇದ್ರ ತಕರನ್ನೇ ಈ ಹಂಚಿನೇ ಓಲ್ ಓಲ್ ಥರ ಬರುತ್ತೆ, ಅದನ್ನು ಜೋಡಿಸಿ ಈ ಕಡೆಗೆ ಬಿಟ್ಟಿದ್ರು.
ಹಾಂ ಹಾಂ ಹಾಂ.
ನಾವು ಮಾಡಿದಾಗ ಈ ಕಡೆಗೆ ಪೈಪ್ ಲೈನ್ ಮಾಡ್ಕೊಂಡು ಹಾಂ ಈ ಕಡೆಗೆ ಮಾಡಿ ಹೊರ್ಗಡೆಗೆ ಬಿಟ್ಕೊಂಡಿದ್ದೀವಿ.
ಈ ಕಡೆ ಡೌನ್ ಮಾಡ್ಕೊಂಡ್ರಿ, ಯಾಕೆಂದರೆ ಡೌನ್ ಇದೆ ಈ ಕಡೆ, ಅದಕ್ಕೆ. ಹ್ಞೂ
ಬೇಕಂದ್ರೆ ಇದೇನು ಹಿಂಗು ಗುಂಡಿಗೆ ಬೇಕಾದ್ರೆ ಕನ್ವರ್ಟ್ ಮಾಡ್ಕೋಬೋದು ಹಿಂದಕ್ಕೆ.
ಹ್ಞೂ
ನಾವು ಪೈಪ್ ಇದರಲ್ಲಿ ತುಂಬ ನೀರು ಬರುತ್ತೆ. ಇದರಲ್ಲಿ ಈ ನೀರು ತುಂಬ ಬಳಸೋದು ಬಟ್ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ
ಈ ಒಂದು ಸ್ವಲ್ಪ ಸಿಸ್ಟಮ್ ಬಂದಮೇಲೆ ಈ ನೀರು ತುಂಬ ಯೂಸಬಲು.
ಹ್ಞೂ
ಮಳೆಯಿಂದ ಬರೋ ಡೈರೆಕ್ಟ್ ನೀರಿಗೆ ತುಂಬ ಇದಿದೆ, ಅದು ಪ್ರೋಟೀನ್ಸ್ ಎಲ್ಲ ಹಾಗೇ ಇರುತ್ತೆ.
ಹ್ಞೂ
ಅದೇನು ಬರುತ್ತೆ ಮಿನರಲ್ಸು ಮತ್ತು ಖನಿಜಾಂಶಗಳು ಅವೆಲ್ಲ ಬಟ್ ಯಾರೂ ಬಳಸಲ್ಲರು.
ಹ್ಞೂ
ಸ್ಟೋರೇಜ್ ಮಾಡ್ಕೊಂಡು ಬಳಸಿದ್ರೆ ನೀರಿಂದು ತುಂಬ ಅನುಕೂಲ ಅಲ್ಲಿ.
ಹೌದೌದು.
ತುಂಬ ವೇಸ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ ಕರೆಕ್ಟ್.
ಯಾಕಂದರೆ ಈಗ ಗೊತ್ತಾಗ್ತಾ ಇದೆ ಬೆಂಗಳೂರಲ್ಲಿ ನೀರ್ದು ವ್ಯಾಲ್ಯೂಬಲ್ಲು ಏನು ಎತ್ತ ಅಂತ ಹೇಳಿ.
ಹೌದೌದೌದು, ಎಲ್ಲ ಮಾಡ್ತಾ ಇದಾರಲ್ಲ ಈಗ.
ತುಂಬ ಸಮಸ್ಯೆಗಳು ನೀರ್ದು ಗೊತ್ತಾಗ್ತಾ ಇದೆ
ಹೌದೌದು. ಎಷ್ಟು ವರ್ಷ ಹಳೇದು ಮನೆ ಇದು?
ಸರ್. ನಮ್ಮ ಅಪ್ಪ ಈಗ ಹೆಚ್ಚು ಕಡಿಮೆ 80 ವರ್ಷ.
ಹ್ಞೂ
ಅವ್ರೇನೇನು ಒಂದು 75 ವರ್ಷ ಅಥವಾ ಒಂದು 50-60 ಮೇಲೆ ಆಗಿದೆ ಸರ್ ಇದಕ್ಕೆ.
ಹಾಂ, ನಿಮ್ಮ ತಂದೆ ಮಾಡಿರೋದು?
ಅಪ್ಪ ಏಜಲ್ಲೇ ಕಟ್ಟಿರೋದು, ತಂದೆಯವರೇ ಕಟ್ಟಿರೋದು.
ಹಾಂ.
ಈ ಮನೆ ಎಷ್ಟು ದಿನವರೆಗೂ ಲೈಫ್ ಇರುತ್ತೆ ಅಷ್ಟು. ಬಟ್ ಈ ಕೆಲಸ ಗೊತ್ತು ನನಗೆ, ಅಪ್ಪ ಹೇಳ್ಕೊಟ್ಟಿದ್ದಾರೆ.
ಹ್ಞೂ. ಓ, ನೀವೇ ಮಾಡ್ತೀರಾ?
ಹಾಂ, ಈ ಕೆಲಸ ನಾವೇ ಮಾಡ್ಕೊತೀವಿ.
ಹಾಂ ಹಾಂ
ಇದ್ರದ್ದೇನೇ ಕಟ್ಟಾಗಲಿ ಇದೆಲ್ಲ ನಾನು ಸ್ವಂತ ಮಾಡಿರೋದು.
ಹಾಂ
ಇದಕ್ಕೆ ಹೆಚ್ಚು ಕಡಿಮೆ ಸರ್, ಇದನ್ನು ಬರೀ ಹಂಚನ್ನು ತೆಗ್ದು ಕೈಯಾಡೋದು ಅಂತಾರೆ ಇದಕ್ಕೆ.
ಹಾಂ.
ಇದನ್ನು ರೆಡಿ ಮಾಡೋಕ್ಕೆ ಮಿನಿಮಮ್ ಅಂದರೆ 60,000 50,000 ಕೇಳ್ತಾರೆ ಫುಲ್ ಇಷ್ಟು ದೊಡ್ಡ ಮನೇನ ರೆಡಿ ಮಾಡೋಕ್ಕೆ.
ಓಕೆ.
ಎಲ್ಲಿಂದ ತಂದು ಮಾಡ್ತಾರೆ. ಅದಕ್ಕೆ ಏನು ಮಾಡೋದು ಅಂದರೆ ಅಪ್ಪ ಗೊತ್ತಿದೆ, ಅಪ್ಪ ನಂಗೆ ಹೇಳ್ಕೊಟ್ಟಿದ್ದಾರೆ, ನಾನು ರೆಡಿ ಮಾಡ್ಕೊತೀನಿ.
ಹ್ಞೂ.
ನಾವು ಇರೋವರೆಗೂ ಇಟ್ಕೋಬೇಕು. ಇದರಲ್ಲಿ ಏನು ಪ್ರಾಬ್ಲಮ್ ಅಂದರೆ ಸರ್, ಇದು ಮಣ್ಣಿನ ಗೋಡೆ.
ಹಾಂ
ಇದು ಮಣ್ಣುಗೋಡೆ ಅಂದರೆ ಇದಕ್ಕೆ ಮಣ್ಣನ್ನು ಇದು ಮಾಡಿ ಉಣ್ಣೆ ಹಾಕಿರೋ ದಪ್ಪದ ಮಣ್ಣಿನ ಗೋಡೆ.
ಹಾಂ ಹಾಂ ಹಾಂ
ಅದು ಏನಾಗುತ್ತೆ, ಗೆದ್ಲು ಬರುತ್ತೆ ಇಲ್ಲಿ.
ಹಾಂ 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 ಹಾಂ.
ಮರಗಳು ಗೆದ್ಲು ತಿಂದೇ ಅವೆಲ್ಲ ತೊಲೆ ಇದು ಮಾಡಿದ್ದು.
ಓ.
ಅಂದರೆ ಆಗೆಲ್ಲ ಫಿನಿಶಿಂಗು ಎಲ್ಲ ಸಿಮೆಂಟ್ ಹಾಕಿ ಇದು ಮಾಡಿ ಮಾಡಿಲ್ಲ.
ಹ್ಞೂ.
ಈಗ ಮಾಡಿದ್ರೆ ಆಲ್ಟರ್ನೇಟಾಗಿ ಮಾಡ್ಕೋಬೋದು.
ಹೌದೌದು.
ಅಂದರೆ ಮಣ್ಣಿಂದನೇ ಬೇಕಂದ್ರೆ ಮಣ್ಣಿಂದ ಇರೋದ್ರಿಂದ ಏನಂದರೆ ಏನು ತೊಂದರೆ ಇಲ್ಲ ಸರ್.
ತುಂಬ ಅತಿ ಮಳೆ ಬಂದರೆ ಎಲ್ಲ ಏನು ತೊಂದರೆ ಇಲ್ಲ ಅಲ್ಲ ಮಣ್ಣಿನ ಗೋಡೆ? ಹ್ಞೂ
ಏನು ತೊಂದರೆ ಅಂದರೆ ಇವು ಓಲೆ ಎಲ್ಲಿ ಇದಾಗ್ದಂಗೆ ನೋಡ್ಕೋಬೇಕು. ಜೋಡಿಸಿರೋ ಸಿಸ್ಟಮ್ ಕರೆಕ್ಟಾಗಿ ಇದ್ಬಿಟ್ರೆ ಯಾವ ಮಳೆ ಬರಲಿ ಏನೇ ಬರಲಿ ಏನು ತೊಂದರೆ ಆಗೋದಿಲ್ಲ ಇದರಲ್ಲಿ.
ಹ್ಞೂ. ಆದರೂ ಇಲ್ಲೆಲ್ಲ ಒಂದು ಕಡೆ ಏನಾರು ಹೆಂಚು ಇದಾಯಿತು, ಪ್ರಾಬ್ಲಮ್ ಆಯಿತು ಅಂತಂದ್ರೂ
ಅಂದರೆ ಅದು ಹೋಗ್ಬೋದು. ಈಗ ನೀವು ಈ ಕಡೆಯಿಂದ ಹೋಗೋದಾಗ್ಬೋದು, ಆ ಕಡೆಯಿಂದ ಎಲ್ಲಪ್ಪ ಹತ್ತಿ ನಾವು ಮೇಲೆ ಹತ್ತಿ ನಾವು ಅಂದರೆ ಹೆಂಚು ತೆಗಿಬೇಕು.
ಮೇಲೆ ಹತ್ಬೋದು ಅಲ್ಲ? ಬಟ್ ದಾರ ಅಲ್ಲಿಂದ ಅಲ್ಲಿವರೆಗೂ ಎಣೆದು ಬಿಟ್ಟಿರ್ತೀರಲ್ಲ, ಮಧ್ಯದಲ್ಲಿ ಬಿಡಿಸೋದಕ್ಕೇನು ಸಮಸ್ಯೆ ಆಗಲ್ಲ?
ಹಾಂ, ಏನಿಲ್ಲ, ಅದು ಹಂಚಿತ್ತು ಸರ್. ಆ ಕಡೆ ಹೊರಗಡೆಯಿಂದ ಕಾಣಿಸ್ ತೋರಿಸುತ್ತೆ ನಿಮಗೆ.
ಹ್ಞೂ.
ಸೊ ಆ ಕಡೆಯಿಂದ ಎತ್ಕೊಂಡು ಅಲ್ಲೆಲ್ಲಿ ನಮಗೆ ಪ್ರಾಬ್ಲಮ್ ಆಗುತ್ತೆ ಆ ನೇರಕ್ಕೆ ಬಂದು ರೆಡಿ ಮಾಡ್ಕೋಬೇಕು. ಏನಾದರೂ ಹೊಡೆದೋದ್ರೆ ಉದಾಹರಣೆಗೆ ಇಲ್ಲೆಲ್ಲೋ ಆಗಿದೆ ನೋಡಿ, ಇಲ್ಲಿ ತೋರಿಸ್ತೀನಿ.
ಹಾಂ.
ಇಲ್ಲಿ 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 ಬೆಳಕು ಬೀಳ್ತಾ ಇದೆ ನೋಡಿ, ಇಲ್ಲೊಂದು ಹಂಚು ಹೋಗಿದೆ ಇಲ್ಲಿ.
ಹ್ಞೂ ಹ್ಞೂ
ಇಲ್ಲೇನು ಮಾಡಬೇಕು, ಈ ಕಡೆಯಿಂದನೋ ಆ ಕಡೆಯಿಂದನೋ ಬಂದು ರೆಡಿ ಮಾಡ್ಕೋಬೋದು. ಮತ್ತೆ ಏನು ತೊಂದರೆ ಇಲ್ಲ.
ಹ್ಞೂ. ಆಮೇಲೆ ಎಲ್ಲ ಈ ಥರ ಸ್ಲ್ಯಾಂಟಾಗಿ ಕಟ್ಟಿರ್ತೀರ, ವಿ ಶೇಪಲ್ಲಿ ಎಲ್ಲನೂ, ಹತ್ತಿ ಇಳಿಯೋಕೆ ಈಸಿ ಆಗಲಿ ಅಂತ.
ಹ್ಞೂ ಹಾಂ ಹಾಂ ಅಂದರೆ ಎತ್ತಿ ಇಳಿಯೋದಲ್ಲ ಸರ್, ಇದು ಸೈಂಟಿಫಿಕ್ಕಾಗಿ ನೀವು ಎಲ್ಲೇ ಕೇಳ್ಕೊಂಡ್ರು ಅಷ್ಟೇ. ಏಕೆ ಗೋಪುರ ಆಗ್ಬೇಕಂತಂದರೆ ಸೂರ್ಯನ ಬೆಳಕು ಕಿರಣಗಳು ಕೆಲವೊಂದು ನಮ್ಮ ಬಾಡಿಗೆ ಬೇಕಾಗಿದ್ದ ಹಾರ್ಮೋನ್ ಪ್ರಕಾರ ಇರಲಿ ಅಂತ ಇದನ್ನು ಮಾಡಿರೋದು. ನಾವು ಅನ್ಕೊಂಡಿದ್ವಿ ನೀರು ಬೀಳೋಕ್ಕೆ ಹಿಂಗೆ ಗುಡ್ಡೆ ಥರ ಮಾಡಿರ್ತಾರೆ ಅಂತ ನಮ್ಮ ತಲೆಯಲ್ಲಿ ಅನ್ಕೊಂಡಿರೋದು.
ಹ್ಞೂ, ಹೌದು.
ಹಿರಿಯವರು ಸೈಂಟಿಫಿಕ್ ಮನೆ ಕಟ್ಟಬೇಕಾಗಿರೋದು ಹಿಂಗೆ ಕಟ್ಟಬೇಕು.
ಹ್ಞೂ, ಹೌದು.
ಯಾವುದೇ ಮನೆ ಮೋಲ್ಡ್ ಆಗಲಿ ಇದಾಗಲಿ ಯಾವುದನ್ನು ಸೆಡ್ ಆಗಲಿ, ಮತ್ತು ಈಗ ಧ್ಯಾನ ಮಂದಿರಗಳು ಎಲ್ಲ ಇರೋದೆಲ್ಲನೇ ಈ ಸೆಪೆನೆ, ಅಂದರೆ ತ್ರಿಭುಜಾಕಾರವಾಗಿಯೇ ಮನೆ ಕಟ್ಟಬೇಕಾಗಿರೋ ವಿಧಾನಗಳಿರೋದು.
ವಿ ಶೇಪ್. ಹಾಂ. ಹ್ಞೂ.
ಬಟ್ ಈಗ ಮೋಲ್ಡೆಲ್ಲ ಏನು ಮಾಡ್ತಾ ಇದ್ದಾರೆ ಅವರು ಇದು ಮಾಡಿ ಸಮತಟ್ಟಾಗಿ ಮಾಡ್ತಾ ಇದ್ದಾರೆ.
ಎಲ್ಲ ಫ್ಲಾಟ್ ಆಗ್ಬಿಡುತ್ತೆ. ಹಾಂ, ಮನೆ ಒಳಗಡೆನೆ ಇದು ಯೂಸ್ ಕಲ್ಲು ಯೂಸ್ ಮಾಡ್ತೀರಾ ಒಳಕಲ್ಲು ಇವತ್ತಿಗೂ?
ಬಟ್ ನನಗೆ ಗೊತ್ತಿಲ್ಲ ಸರ್. ಹಾಂ ಸರ್, ಮಾಡ್ತಾರೆ ಸರ್, ಹಾಂ ಮಾಡ್ತಾರೆ. ಈಗ ರೀಸೆಂಟಾಗಿ ಏನೇ ಮಾಡಿದ್ರು ಸಾಮಾನ್ಯವಾಗಿ ಅಡುಗೆದು ಕೂಡ ಅಷ್ಟೇ.
ಹಾಂ.
ಸಾಮಾನ್ಯವಾಗಿ ನಾವು ಗ್ಯಾಸಲ್ಲೇ ಇಟ್ಕೊಂಡಿದ್ದೀವಿ, ನಿಮ್ಗೆ ಆಚೆ ತೋರಿಸ್ತೀನಿ, ಒಲೆನೂ ಕೂಡ ಎಲ್ಲ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ.
ಆಲ್ಮೋಸ್ಟ್ ಅಲ್ಲಿ ಜಾಸ್ತಿ ಎಷ್ಟು ಅವಕಾಶ ಆಗುತ್ತೆ ಸರ್ ಅಷ್ಟನ್ನು ಇಂಡಿಯನ್ ಜನ್ರೇಷನ್ ಇದರಲ್ಲೇ ಮಾಡ್ಕೊತೀವಿ. ಅಡುಗೆದಾಗಲಿ ಇದು ಮಾಡೋದಾಗಲಿ ಹಿಂದೆ ಇದೆ ಒಲೆ ಎಲ್ಲ ಆಗಲಿ ಅಡುಗೆ ಎಲ್ಲದನ್ನು ಕೂಡ ಅಲ್ಲೇ ಇದು ಮಾಡೋದು ಸರ್.
ಹೌದಾ? ಹಾಂ ಹಾಂ. ಒಟ್ಟು ಎಷ್ಟು ಕಂಬಗಳಿದೆ ಸರ್ ಮನೇಲೀಗ?
ಇವಾಗ ಸರ್ ಇದನ್ನು 1 2 3 4 4 8 8 ಕಂಬದ ಮನೆ ಅಂತ ಇದು ಲೆಕ್ಕ.
ಹಾಂ. 5. ಹಾಂ, 2 ತೆಗೆದಿದ್ದೀರ.
ಅದೆರಡು ತೆಗ್ದಿದ್ದೀವಿ ಇವಾಗ. ಹಾಂ,
ಹ್ಞೂ.
ಇದನ್ನ ಒಂದು ಪ್ಲೇಸ್ಗೆ ಒಂದು ಅಂಕಣ ಅಂತ ಹೇಳ್ತಾರೆ ಅವ್ರು ಹಿರಿ ಇದರಲ್ಲಿ.
ಹಾಂ,
ಈ ಒಂದು ಪ್ಲೇಸ್ಗೆ ಒಂದು ಅಂಕಣ, ಇದೊಂದು ಅಂಕಣ ಅಂದರೆ ಒಂದು ಬಾಕ್ಸ್ಗೆ ಒಂದು ಅಂಕಣ ಅಂತ ಈ ಥರ ಇದು ಚದರ ಇದನ್ನ ಇದು ಮಾಡ್ತಾರೆ ಈ ಥರ.
ಒಂದು ಅಂಕಣ, ಒಂದು ಅಂಕಣಕ್ಕೆ 4, ಹಾಂ, 4 ಕಂಬ ಕೂಡ ಇಡ್ತಾಯಿದ್ರಾ?
4 ಕಂಬ ಇರೋದು ಒಂದು ಅಂಕಣ ಕೌಂಟಿಂಗ್ ಬರುತ್ತೆ.
ಒಂದು ಅಂಕಣ, 8 ಕಂಬದ ಹಟ್ಟಿ.
8 ಕಂಬದ ಮನೆ.
ಹ್ಞೂ. ಅದರಲ್ಲಿ ಅಂದರೆ ಇಷ್ಟಿಷ್ಟು ಕಂಬದ ಮನೆ ಅಂತ ಇದೆಯಾ ಇಲ್ಲಿ?
ಹಾಂ ಸರ್, ಅಂದರೆ ಇದು ಜಾಸ್ತಿ ಎಷ್ಟು ಇದಾಗುತ್ತೆ, ಸೈಜ್ ವೈಸ್ ಜಾಸ್ತಿ ಆಗ್ತಾ ಹೋಗುತ್ತೆ.
ದೊಡ್ಡದಾದಂಗೆ ಮನೆ
ಸೈಜಸ್ ಜಾಸ್ತಿ ಆಗುತ್ತೆ
ಹಾಂ, ದೊಡ್ಡದಾಗ್ತಾ ಹೋಗುತ್ತೆ, ಕಂಬಗಳು ಜಾಸ್ತಿ ಆಗ್ತಾರೆ.
ಕಂಬಗಳು ಜಾಸ್ತಿ.
ಇಲ್ಲಿ ಈ ಜಾಗದಲ್ಲಿ.
ಇದನ್ನೇ ಮೇಂಟೆನೆನ್ಸ್ ಕಷ್ಟ ಸರ್ ಇದನ್ನ.
ಹೌದೌದು, ಕಮ್ಮಿ.
ಅಂದರೆ ಬಟ್ ದೊಡ್ಡ ಫ್ಯಾಮಿಲಿಗೆ ಮತ್ತು ದೊಡ್ಡ ಫಂಕ್ಷನ್ಗಾಗಲಿ ಆಗೆಲ್ಲ ಏನು ಇರಲಿವಲ್ಲ, ಈ ಟೆಂಟ್ ಹೌಸು ಆ ಥರ ಏನು ಇರಲಿವಲ್ಲ ಸರ್.
ಹ್ಞೂ, ಹೌದೌದು.
ಏನೇ ಮಾಡಿದ್ರು ಮನೇಲೇ ಮಾಡೋ ಒಂದು ಪ್ಲ್ಯಾನ್ ಪ್ರಕಾರನೇ ಮಾಡ್ಕೋತಿದ್ರು.
ಹಾಂ, ಮನೇಲೇ ಎಲ್ಲ ಆಗಂತ.
ಆವಾಗ ರೇಷನ್ ರೂಮ್ ಅಂತ ಮಾಡ್ಕೊಂಡಿದ್ವಿ, ಇವಾಗ ಮಾಮೂಲಿ ರೂಮ್ ಮಾಡ್ಕೊಂಡಿದ್ದೀವಿ ಹಾಗೆ.
ಹಾಂ,
ಮತ್ತು ಇಲ್ಲಿ ಅವಾಗೆಲ್ಲ ಇಲ್ಲಿ ಹಸು ಎಲ್ಲ ಕಟಾಕ್ತಿದ್ದು, ನಾಟಿ ಹಸುದೆಲ್ಲ ಇಲ್ಲೇ ಇದ್ದಿದ್ದು.
ಹೌದಾ? ಹಾಂ ಹಾಂ ಹಾಂ, ಎಲ್ಲ ಶಿಫ್ಟ್ ಮಾಡಿಬಿಟ್ಟು ಮನೆ ಒಳಗಡೆ.
ಈ ಕಡೆಗೆ ಮಾತ್ರ ನಾವು ಉಳ್ಕೊಂಡಿದ್ದು. ಈಗೆಲ್ಲ ನಾವು ಎಲ್ಲ ಹೊರಗಡೆ ಶಿಫ್ಟ್ ಮಾಡ್ಕೊಂಡ್ಮೇಲೆ ಈಗೆಲ್ಲ ಪೂರ್ತಿ ಮನೆ ಮಾಡ್ಕೊಂಡಿದ್ವಿ.
ಓಕೆ. ಅಂದರೆ ಈ ರೇಷನ್ ರೂಮ್ ಅಂದರೆ ಏನು ಅವಾಗೆಲ್ಲ?
ಅಂದರೆ ಎಲ್ಲ ಸರ್ ಧಾನ್ಯಗಳನ್ನ
ನಮ್ಮ ಕಡೆ ಎಲ್ಲ
ದವಸ ಧಾನ್ಯಗಳನ್ನ ತಂದು ಸ್ಟೋರ್ ಮಾಡೋಕ್ಕೆ ಸ್ಟೋರೇಜ್ ರೂಮ್.
ಇಡ್ತಿದ್ದಿದ್ದು, ದವಸ ಧಾನ್ಯಗಳನ್ನ ಸ್ಟೋರ್ ಮಾಡ್ತಿದ್ರು ಮಾಡ್ತಿದ್ರು ಅವಾಗ.
ನಮ್ಮ ಕಡೆ ಕಣಜ ಅಂತ ಇಡ್ತಿದ್ವಿ.
ಈಗ ರೀಸೆಂಟಾಗಿ ತೆಗೆದ್ಬಿಟ್ವಿ, ಕಷ್ಟ ಅಂತ ಹೇಳ್ತಾರೆ ನೋಡಿ.
ಹಾಂ.